ಈಗ ಗ ಗಂಗಾ ಕಲ್ಯಾಣಗಳಿಗೆ ಏನು ಲಿಂಗ್ರಿಂಗ್ ವರ್ಕ್ಸ್ ಆಗಿ ಉಳಿದಿದಾವೆ ಐದು ವರ್ಷಗಳಿಂದ ಉಳ್ಕೊಂಡಿದ್ದಾವೆ ಇದು ಹರಿಜನ ಗಿರಿಜನರನ್ನ ಆರ್ಥಿಕವಾಗಿ ಮೇಲಕ್ಕೆ ಒಂದು ಸ್ವಾವಲಂಬಿ ಯೋಜನೆ ಈಗ ನೀವಾರು ದಯ ಮಂತ್ರಿಗಳೇ ಎಲ್ಲಾ ಸಮಾಜಗಳಿಗೆ ಬೋರ್ವೆಲ್ಲ ನೀವ್ ಚಪ್ಪಳ ಹೊಡೆದ್ರೆ ಅದ್ ಕೇಳಿತು ನಿಮ್ಮ ಸರ್ಕಾರದಲ್ಲೇ ಕಳೆದ ಎಂಟು ವರ್ಷದಿಂದ ಅದನ್ನ ದಯಮಾಡಿ ಹೇಳ್ತೀನಿ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಮೂಲಲ್ಲಿ ಆ ಬೋರ್ವೆಲ್ ಗಳನ್ನು ಅಳವಡಿಸ್ತಕ್ಕಂತ ಮೋಟರ್ ಅಳವಡಿಸ್ತಕ್ಕಂತ ಕೆಲಸ ನಿಂತಿದ್ರೆ ನನ್ನ ಕ್ಷೇತ್ರ ಅಂತಲೇ ಅಲ್ಲ ಕರ್ನಾಟಕ ರಾಜ್ಯಾದ್ಯಂತ ಆ ಒಂದು ಕಾನೂನು ಇದನ್ನ ತಂದು ಪ್ರೇ ಬಹಳ ಪ್ರಯಾರಿಟಿ ತಿಂಗಳ ಒಳಗಡೆ ಅವರ ಮೋಟರ್ ಅಳವಡಿಸತಕ್ಕಂಥ ಕೆಲಸ ಮಾಡಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ ಅಧ್ಯಕ್ಷ ಎಂಟುನೂರ ಎಂಬತ್ತೊಂಬತ್ತನೇ ಪ್ರಶ್ನೆಯನ್ನು ಸಣ್ಣ ನೀರಾವರಿ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ ಉತ್ತರ ಒದಗಿಸಲಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ ಉತ್ತರ ಒದಗಿಸಿದ್ದಾರೆ ಇಲ್ಲಿ ಸುಮಾರು ಐದಾರು ವರ್ಷಗಳಿಂದ ಈ ಎಸ್ ಸಿ ಪಿ ಗ್ರ್ಯಾಂಟ್ನಲ್ಲಿ ಗಂಗಾ ಕಲ್ಯಾಣಗಳನ್ನು ನಾವು ಕೊರದಿಸಿದ್ದೇವೆ ಅವಾಗ ಹೇರಳವಾಗಿ ಹಣ ಸಿಗ್ತಾ ಇತ್ತು ಕೊರೆಸಿದ್ದೇವೆ ಈಗ ಐದು ವರ್ಷಗಳಿಂದ ಕೂಡ ಆ ಬೋರ್ಗಳನ್ನು ಕೊರೆಸಿದಂಥ ಫಲಾನುಭವಿಗಳಿಗೆ

ನೀವು ಚಪ್ಪಾಳ ಹೊಡೆದ್ರೆ ಅದ್ ಕೇಳಿತು ನಿಮ್ಮ ಸರ್ಕಾರದಲ್ಲೇ ಬಾಳೆ ಐದು ವರ್ಷದಿಂದ ಅಲ್ಲಿ ಕೊಟ್ಟಿದ್ರು ಐದು ವರ್ಷ ಐದು ವರ್ಷ ಐದು ವರ್ಷ ನೀವ್ಯಲ್ವೀ ಪ್ರಶ್ನೆ ಕೊಡ್ಲಿಲ್ಲ ಕೇಳೋಣ ಕೇಳಿ ಅದಕ್ಕೆ ಒಂದ್ ನಿಮಿಷ ಅಧ್ಯಕ್ಷರೇ ನೀವು ಅವರು ಕ್ಲಾಪ್ ಅವರು ಬೆಂಚ್ ಹೊಡಿತಾರೆ ಅಂದ್ರೆ ಅವರು ನೋಡಿದ್ರೆ ಆಗ್ತದ ನಿಮ್ಮನ್ನು ಹೋಗ್ಲಿಕ್ಕೆ ಕೋಪ ಬರ್ತದೆ ನಿಮ್ಮ ತೆಗೆದಿದ್ರು ಕೋಪ ಏನ್ ಮಾಡ್ಬೇಕು ಅವರು ಈಗ ಉತ್ತಮ ಪ್ರಶ್ನೆಗೆ ಈಗ ನಾನು ಸರ್ಕಾರ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನು ಬಹಳ ವರ್ಷಗಳಿಂದ ಲಿಂಗರಿಂಗ್ ವರ್ಕ್ಸ್ ಆಗಿ ಲಿಂಗರಿಂಗ್ ವರ್ಕ್ಸ್ ಆಗಿ ಐದು

ನೀವರಿಗೆ ಉತ್ತರ ಕೊಡಬೇಡಿ ಈಗ ಈಗ ನಾನ್ ಕೇಳ್ತಕ್ಕಂಥದ್ದು ದಿ ಈಗ ಗಂಗಾ ಕಲ್ಯಾಣಗಳಿಗೆ ಏನು ಲಿಂಗರಿಂಗ್ ವರ್ಕ್ಸ್ ಆಗಿ ಉಳಿದ ಐದು ವರ್ಷಗಳಿಂದ ಉಳ್ಕೊಂಡಿದ್ದಾವೆ ಈಗ ನಾ ಸರ್ಕಾರ ಬಂದಿದೆ ನೀವು ದಯಮಾಡಿ ಇದಕ್ಕೆ ಏನು ಮೋಟ್ರ್ ಪಂಪ್ ಅಳವಡಿಸ್ತಾನೆ ಉಳಿದಿರ್ತಕ್ಕಂಥ ಗಂಗಾ ಕಲ್ಯಾಣ ಯೋಜನೆ ಇದು ಹರಿಜನ ಗಿರಿಜನರನ್ನ ಆರ್ಥಿಕವಾಗಿ ಮೇಲಕ್ಕೆ ಒಂದು ಸ್ವಾವಲಂಬಿ ಯೋಜನೆ

ನೀವು ಉತ್ತರ ಕೊಡಬೇಡಿ ಅವರಿಗೆ ಸನ್ಮಾನ್ಯ ಅಧ್ಯಕ್ಷ ಸನ್ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಅರಸಿಗೆರೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೇಳಿದರು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ನೋ ವರ್ಷದಿಂದ ಏನು ಮೈನ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಮುಖಾಂತರ ಎಸ್ ಸಿ ಪಿ ಟಿ ಎಸ್ ಪಿನಲ್ಲಿ ಒಟ್ಟಿಗೆ ಅವ್ರಿಗೆ ಮಂಜೂರಾತಿ ಆಗಿರ್ತಕ್ಕಂಥ ಇನ್ನೂರ ನಲ್ವತ್ತೆಂಟು ಬೋರ್ವೆಲ್ಗಳು ವಿಶೇಷ ಕಟ್ಟಿಗೆ ಯೋಜನೆಯಲ್ಲಿ ಇನ್ನೂರು ಗಿರಿಜನ ಉಪಯೋಗ ಅಡಿಯಲ್ಲಿ ನಲವತ್ತೆಂಟು ಈ ಇನ್ನೂರ ಯೋಜ ಕೊಳೆ ಈಗಾಗಲೇ ಹದಿನಾಲ್ಕು ಬಿಟ್ಟು ಉಳಿದಿದ್ದೆಲ್ಲ ಅದು ಬೋರ್ವೆಲ್ಲ ಆಗಿದೆ ಅವ್ರು ಹೇಳಿದಂಗೆ ಈಗಾಗಲೇ ಐದು ವರ್ಷಗಳಿಂದ ಇವೆಲ್ಲ ಪೆಂಡಿಂಗ್ ಇದೆ ಇವತ್ತೇನೋ ಈ ಹೊಸ ಸರ್ಕಾರ ಬಂದ ಮೇಲೆ ಮಾಡಿರ್ತಕ್ಕಂಥಲ್ಲ ಅವರೆಲ್ಲ ಬೆಂಚ್ ಇದ್ದಾರೆ ಅವಾಗ ಆವಾಗ ಇರತಕ್ಕಂಥದ್ದು ಐವತ್ತು ಕೋಟಿ ಮೈನ್ ಎಸ್ ಸಿ ಪಿ ಕಿ ಟಿ ಎಸ್ ಪಿಗಿ ಇಪ್ಪತ್ತು ಕೋಟಿ ಎಪ್ಪತ್ತು ಕೋಟಿಯಲ್ಲಿ ಮಾಡಬೇಕಾಗಿರ್ತಕ್ಕಂಥ ಕೆಲಸನು ಈ ನಾನು ಮಂತ್ರಿ ಆಗಿ ಅದನ್ನು ತಂದಾಗ ಏಳ್ನೂರ ಎಪ್ಪತ್ತೆರಡು ಕೋಟಿ ಈ ಎರಡು ದಿನಗಳಲ್ಲಿ ಬಾಕಿ ಉಳಿದಿತ್ತು ಹಾಗಾಗಿ ಅಲ್ಲಿಂದ ಇಲ್ದಾರ್ಗ ನಾಲ್ಕು ಐದು ವರ್ಷಗಳಂದೂ ಈ ಬೋರ್ವೆಲ್ಗಳು ಎಲ್ಲಿ ಕೊರೆದಿದ್ದಾರೆ ಇವತ್ತು ಮೋಟ್ರ ಅಲ್ವಡಿಸಿಲ್ಲ ಬೋರ್ ಕರೆಂಟ್ ಕೊಟ್ಟಿಲ್ಲ ಈಗ ನಾನು ಎಲ್ಲ ಮಾಡಿ ಸನ್ಮಾನ್ ಮುಖ್ಯಮಂತ್ರಿಗಳ್ ಗಮನ ತಗೊಂಡಾಗ ತಕ್ಷಣ ಎಲ್ಲೆಲ್ಲಿ ಬೋರ್ವೆಲ್ಗಳಾಗ್ಯವೋ ಅದಕ್ಕೆಲ್ಲ ವಿದ್ಯುತ್ ಕನೆಕ್ಷನ್ ಕೊಡಬೇಕಾದ್ರು ಅದಕ್ಕೆ ಬೇಕು ಅಂದರೆ ನೂರ ಕೋಟಿ ಬೇಕು ಆ ನೂರ ಮೂರು ಕೋಟಿಗೆ ಈಗಾಗಲೇ ಸರ್ ನಾನು ಮುಖ್ಯಮಂತ್ರಿಗಳು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮುಖಾಂತರ ಕೇಳ್ಕೊಳೋದು ಬಂದರೆ ಎಲ್ಲವನ್ನು ಏನೇನು ಪೆಂಡಿಂಗ್ ಇದೆ ಇಲ್ಲಿವರೆಗೂ ಎಲ್ಲವೂ ಕೊಡಲಿಕ್ಕೆ ಆಗ್ತದೆ ಪರ್ಟಿಕ್ಯುಲರ್ಲಿ ತಮ್ಮ ಅರಸಿಕೇರಿ ಇದರಲ್ಲಿ ಅರಸಿಕೇರಿ ಕ್ಷೇತ್ರದಲ್ಲಿರ್ತಕ್ಕಂಥ ತಮಗೆ ಪೂರ್ತಿ ಡೀಟೇಲ್ಸ್ ಕೊಟ್ಟು ಎಷ್ಟು ಮಾಡಿದ್ದೀವಿ ಎಷ್ಟು ಮೋಟ್ರಲ್ಲಿ ಬಿಡಿಸಿದ್ರಿ ಎಷ್ಟು ಕರೆಂಟ್ ಕೊಡಬೇಕು ಮತ್ತು ಈಗ ಒಟ್ಟಾರೆ ನಿಮ್ಗೆ ಹೇಳಬೇಕಾದ್ರೆ ಎರಡು ವಿಶೇಷ ಘಟಕ ಯೋಜನೆಯಲ್ಲಿ ಮತ್ತೆ ಗಿರಿಜನ ಉಪಯೋಗದಲ್ಲಿ ಮಾಡಬೇಕಾಗುತ್ತೆ ಇನ್ನು ನಿಮಗೆ ಮಾಡಬೇಕಾದ್ರೆ ಇನ್ನೂರ ಎಪ್ಪತ್ತೊಂಬತ್ತು ಲಕ್ಷ ಬೇಕು ಸಭಾಧ್ಯಕ್ಷ ಸನ್ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥದ್ದು ಅರಸಿಗೆರೆ ಕ್ಷೇತ್ರದ ಬಗ್ಗೆ ಅದನ್ನ ಆದಷ್ಟು ಈಗ ಉಳಿದಂತ ವಿಷಯ ಅರವತ್ಮೂರು ಕೋಟಿ ನಮ್ಗೆ ಇರ್ತಕ್ಕಂಥ ಬಜೆಟ್ ನೂರ ಇಪ್ಪತ್ತೈದು ಕೋಟಿ ಇರುತ್ತೆ ಆವಾಗ ಇರ್ತಕ್ಕಂಥ ಎಪ್ಪತ್ತು ಕೋಟಿಯಲ್ಲಿ ಅಲ್ಲಿ ಎಪ್ಪತ್ತೆರಡು ಕೋಟಿ ಬಾಕಿ ಉಳಿಸಿ ಹೋಗಿದ್ದಾರೆ ಹಂಗಾಗಿ ಐದು ವರ್ಷದಿಂದ ಈ ಬೋರು ಉಳಿದ ಪರಿಸ್ಥಿತಿ ಏನಿದೆ ಅದನ್ನು ಸರಿಪಡಿಸಿ ಸುಧಾರಿಸ್ತೀವಿ ನಮ್ದೇನು ಇಡೀ ರಾಜ್ಯದಲ್ಲೇ ಈಗ ಏನು ಅನ್ಎಂಪ್ಲಾಯ್ಮೆಂಟ್ ಗ್ರಾಜುಯೇಟ್ಸ್ ಆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದಿಂದ ಬಂದ್ರು ಅವರೆಲ್ಲ ಈಗ ಬೋರುಗಳ ಪರಿಸ್ಕೊಂಡು ತರಕಾರಿ ಬೆಳ್ಕೊಂಡು ಬಹಳ ಸಮೃದ್ಧಿಯಾಗಿದ್ದಾರೆ ಆಯ್ತು ಅವ್ರಿಗೆ ಅದನ್ನ ನಾವು ರೂಢಿಸ್ಕೋಬೇಕು ಅದನ್ನ ದಯಮಾಡಿ ಹೇಳ್ತೀನಿ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಮೂಲಲ್ಲಿ ಆ ಬೋರ್ವೆಲ್ ಗಳನ್ನ ಅಳವಡಿಸತಕ್ಕಂತ ಮೋಟರ್ ಅಳವಡಿಸ್ತಕ್ಕಂತ ಕೆಲಸ ನಿಂತಿದ್ರೆ ನನ್ನ ಕ್ಷೇತ್ರ ಅಂತಲೇ ಅಲ್ಲ ಕರ್ನಾಟಕ ರಾಜ್ಯಾದ್ಯಂತ ಆ ಒಂದು ಕಾನೂನು ಇದನ್ನ ತಂದು ಪ್ರೇ ಬಹಳ ನೀವು ರಾಜ್ಯ ಒಳಗಡೆನೆ ಅವ್ರ ಮೋಟರ್ನ ಅಳವಡಿಸ್ತಕ್ಕಂಥ ಕೆಲಸ ಮಾಡಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ ಈಗಾಗ್ಲೇ ಅದ್ರ ಬಗ್ಗೆ ನೀವು ನಾಯಕರು

ವೇದವ್ಯಾಸ ವೇದ್ಯಾಸ ವೇದವ್ಯಾಸ ಕೂತ್ಕಲ್ಲೇ ಯಾಕೆ ಅವರನ್ನು ನೀವು ಇದು ನಾನು ಸರಿಯಾದ ಟೀ ಕಫಿ ಚೇಂಬರ್ ಕೊಡ್ತೇನೆ ಕೂತ್ಕೊಂಡು